ಸೊಂಟ ನೋವಿದೆ, ಭುಜ ಕತ್ತು ನೋವಿದೆ, ರಾತ್ರಿ ಹೊತ್ತು ನಿದ್ದೆ ಬರಲ್ಲ.
ಹ್ಞೂ ಇದೆ.
ಒಂದು ದಿವಸ ಬರ್ತದೆ, ಒಂದು ದಿವಸ ಬರಲ್ಲ.
ಖಂಡಿತ.
ಒಂದು ಸೈಡ್ಗೆ ಮಲಗ್ತೀರಿ.
ಹ್ಞೂ ಸತ್ಯ.
ಹಾಂ,
ಸತ್ಯ.
ಸುಸ್ತು,
ಹ್ಞೂ
ವೀಕು, ಭಯ ಒಂದೊಂದು ಟೈಮ್.
ಹ್ಞೂ
ನೋಡೋಕೆ ಹಿಂಗಿದ್ದೀರಿ, ಸುಸ್ತು, ಏನು ಕೆಲಸ ಮಾಡೋಕ್ಕಾಗಲ್ಲ.
ಹೌದು. ಹ್ಞೂ
ನಿಜ ಸುಳ್ಳು ನಿಜ ಹೇಳ್ಬಿಡಿ.
ನಿಜ ನಿಜ ನಿಜ.
ನೋಡೋಕೆ ಚೆನ್ನಾಗೇ ಇದ್ದೀರಿ ಆಳು ನೀವು, ಡೇಂಜರ್ ಆಗಿಲ್ಲ.
ಹ್ಞೂ
ಇನ್ನೂ ಒಂದು ಐತಿ ಹೇಳ್ತೀನಿ, ಆಮೇಲೆ ಲಾಸ್ಟ್ನಾಗ ಹೇಳ್ತೀನಿ. ಹಿಂಗೆ ಮಲ್ಕೊಂಡ್ರೆ ಅವಳು ಬಂದು ಮೇಲೆ ಮಲ್ಕೊಂತಾಳೆ, ನೀವು ಅದಕ್ಕೆ ಸೈಡಿಗೆ ಮಲ್ಕೊಂಡ್ರೆ ಸ್ವಲ್ಪ ನಿದ್ದೆ ಬರ್ತದೆ, ಇದ್ರ ಬರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ದಿವಸ ಬರ್ತದೆ, ಒಂದು ದಿವಸ ಬರೋಲ್ಲ.
ಹ್ಞೂ
ಇನ್ನೂ ಒಬ್ರಿಗೆ ಯಾರಿಗೋ ನೋವಿದೆ ಸರ್ ನಿಮ್ಮ ಮನೇಲಿ?
ನಮ್ಮ ಮನೆಯವ್ರಿಗೆ ಸ್ವಲ್ಪ ಮನೆಯವ್ರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಅಂದರೆ ಅವರಿಗೆ ಸೇಮ್ ಮಂಡಿ ನೋವು, ಕಾಲು ನೋವು ಅಂತಾರೆ ಅಷ್ಟೇ.
ನಿಮ್ಮ ಮನೆಯವ್ರಿಗೆ ಆರೋಗ್ಯ ಸಮಸ್ಯೆ ಎಲ್ಲೇನೋ ಹೋಗಲಿ, ಸ್ವಲ್ಪ ಕೋಪನೂ ಮಾಡ್ಕೊತೀರಿ ನೀವಿಬ್ರು.
ಹ್ಞೂ
ಕೋಪನೂ ಬರ್ತದೆ, ಹಾಂ, ಅವ್ರಿಗೂ ಬರ್ತದೆ, ನಿಮಗೂ ಬರ್ತದೆ.
ನಾನು ಸ್ವಲ್ಪ ಕಂಟ್ರೋಲ್ ಆಗ್ತೀನಿ, ಅವ್ರು ಸ್ವಲ್ಪ ಸಿಡಿ ಸಿಡಿಮಿಡಿ ಅಂತಾರೆ, ನಾನೇ ತಗ್ಗಿ ಬಗ್ಗಿ ನಡೀತೀನಿ.
ಹ್ಞೂ ಹೌದೌದು, ತಗ್ಗಿ ಬಗ್ಗಿ ನಡಿಬೇಕು. ಅದನ್ನು ಕರ್ಕೊಂಬಂದು ತೋರಿಸ್ಕೊಂಡೋಗಿ ಸರೋಗುತ್ತೆ. ಇಲ್ಲ ಅಂದ್ರೆ ಸ್ವಲ್ಪ ಕೋಪ ಜಾಸ್ತಿ ಆಗುತ್ತೆ. ಅವ್ರಿಗೂ ಒಂದು ಗ್ರಹ ಇದೆ, ರಾತ್ರಿ ಹೊತ್ತು ಗಾಬರಿ ಆಗ್ತಾರೆ, ನೋಡ್ಕೊಳ್ಳಿ, ಬೆಚ್ಚಿ ಬಿಡ್ತಾರೆ, ಕೇಳ್ಕೊಳ್ಳಿ.
ಹ್ಞೂ ಹ್ಞೂ ಆಯ್ತು.
ಅರ್ಥ ಆಯ್ತಾ?
ನಾಗಚೂಡೇಶ್ವರಮ್ಮ, ನಾಗಮ್ಮ, ಆಂಜನೇಯ ಸ್ವಾಮಿ, ಮುನೇಶ್ವರಪ್ಪ, ಮಾರಮ್ಮ, ನಾಗರಾಜಪ್ಪ ಹೇಳಿದ್ದು ನನಗೆ ಗಾಳಿ ಗ್ರಹ, ಮಾಟ ಮಂತ್ರ, ಕೆಡುಕು ಏನಾಗಿದ್ರೆ ಯಾರು ಮಾಡಿಸಿದ್ರೆ ಅದೆಲ್ಲ ತೆಗೆದಾಕಿ ನಮ್ಗೆ ಒಳ್ಳೇದು ಮಾಡಿಕೊಡಿ.
ನಾಗಮ್ಮ, ಆಂಜನೇಯ ಸ್ವಾಮಿ, ಮುನೇಶ್ವರಪ್ಪ, ಮಾರಮ್ಮ, ನಾಗರಾಜಪ್ಪ ಹೇಳಿದ್ದು ನನಗೆ ಗಾಳಿ, ಗ್ರಹ, ಮಾಟ ಮಂತ್ರ, ಕೆಡುಕು ಏನನ್ನಾಗಿದ್ದರೆ, ಯಾರಾದರೂ ಮಾಡಿಸಿದ್ರೆ ಅದೆಲ್ಲ ತೆಗೆದಾಕಿ ನಮ್ಗೆ ಒಳ್ಳೇದು ಮಾಡಿಕೊಡಿ. ನಾಗರಾಜಪ್ಪ ಹೇಳಿದ್ದು.
ನಾಗರಾಜಪ್ಪ ಹೇಳಿದ್ದು.
ನೋಡಿ, ಕಣ್ಣು ತಣ್ಣಗಾಯ್ತಾನೋ, ತಲೆ ಏನೋ ನೋವಿದನೋ ನೋಡಿ,
ಕಣ್ಣು ತಣ್ಣಗಾಗಿದೆ,
ತಲೆ
ತಲೆ ಒಂದು ಸ್ವಲ್ಪ ಭಾರ ಇದೆ.
ಬರ
ಹ್ಞೂ
ಸರಿ ಆಯ್ತಾ? ಸರಿಯಾಗಿದ್ದರೆ ಸರಿಯಾಗಿದ್ದೀನಿ, ಇನ್ನೂ ಒಂದು ಕಿತ್ತು ಮಾಡೋ ಅಂದ್ರೆ ಮಾಡ್ತೀನಿ, ನಂದೇನಿಲ್ಲ.
ಸ್ವಲ್ಪ ಭಾರ ಇದೆ.
ಅರ್ಥ ಆಯ್ತಾ?
ಹ್ಞೂ
ಇಲ್ಲೆಲ್ಲ ದೇವ್ರು ತೆಗೆಯೋದು, ನಾವೇನು ನಾಟಕ ಮಾಡೋದೇನಿಲ್ಲ.
ಹ್ಞೂ ಹ್ಞೂ
ಪೂಜೆ ಹಾಕೋದು, ನಾಟಕ ಮಾಡೋದು, ನಿಮ್ಗೆ ಅದಾಗಿದೆ ಇದಾಗಿದೆ ಅಂತ ಹೇಳೋದು.
ಹ್ಞೂ ಹ್ಞೂ
ಮನೆ ಕಡೆ ಕೆಟ್ಟಿದ್ದಾಗಿದೆ, ಒಂದು ತಡೆ ಹೊಡ್ಕೊಳ್ಳಿ, ಹೋಗುತ್ತೆ.
ಹ್ಞೂ ಪರ ಪರವಾಗಿಲ್ಲ, ಸರಿ.
ಸರಿ ಆಯ್ತಾ? ಚೆನ್ನಾಗಿದೆ. ಕತ್ತಾಡಿಸಿ, ಕತ್ತಿ ಈ ಕಡೆ ಆ ಕಡೆ ಆಡಿಸಿ, ನೋವಿದೆ ನೋಡಿ.
ಹ್ಞೂ
ಗಟ್ಟಿಗೆ ಆಡಿಸಿ. ನೋವಿಲ್ಲ?
ಹ್ಞೂ ಇಲ್ಲ.
ಕೈಗಳೆತ್ತಿ, ಎರಡು ಕೈಯ ಮೇಲೆ ಎತ್ತಿ. ನೋವಿದೆ ನೋಡಿ?
ಹ್ಞೂ
ಇಲ್ಲ. ಸೊಂಟ ಜಾಸ್ತಿ ನೋವಿದೆ?
ಸೊಂಟ ಸ್ವಲ್ಪ ಕಾಲು ಸೆಳೆತ.
ಅಲ್ಲ, ಸೊಂಟ ಜಾಸ್ತಿ ನೋವಿದೆ?
ಹ್ಞೂ ಇಲ್ಲೇ ಜಾಸ್ತಿ ನೋವು.
ಅಲ್ಲ, ಬೆಲ್ಟ್ ಬಿಚ್ಚಬೇಕಾಗಿತ್ತು, ಜಾಸ್ತಿ ನೋವಿದ್ರು ಬಿಡು, ಬೇಡ. ನೋಡಿ ಬಗ್ಗೆ ನೋಡಿ, ಸೊಂಟ ನೋವಿದೇನೆ? ಕೆಳಗೆ ಕೈ ಬಗ್ಗೆ ಬಿಡಿ, ಬಗ್ಗೆ ನೋಡಿ, ನೋವಿದೇನೆ? ನೋವಿದೆಯಾ?
ಸ್ವಲ್ಪ ಇದೆ.
ಎಲ್ಲಿದೆ?
ಇಲ್ಲ, ಈ ಭಾಗದಲ್ಲ.
ಬಿಡಿ, ಬಗ್ಗೆ ಸ್ವಲ್ಪ ನೋವಿದೆಯಾ?
ನೂರಕ್ಕೆ ತೊಂಬತ್ತು ಭಾಗ ಇಲ್ಲ, ಸ್ವಲ್ಪ.
ಇನ್ನೂ ಆಯ್ತಾ?
ಯಾಕಂದರೆ ಒಂದೇ ಸತಿ ಅದು ನನಗೆ
ಬಿಡಿ ಬಿಡಿ ಬಿಡಿ, ನಿಮ್ಗೆ ಅಷ್ಟು ನೋವಿತ್ತು. ಬಗ್ಗೆ ಸ್ವಲ್ಪ ಇರಿ ಇರಿ ನೋಡಿ, ನೆಲಕ್ಕೆ ಕೈಗೆ ಸೋಗ್ಸೋಕ್ಕಾಗ್ತಾಯಿಲ್ಲ ಪಾಪ. ಅವ್ರು ಯಾವತ್ತೂ ಬಗ್ಗೆ ಇರಲ್ಲ.
ಏ ಇಷ್ಟು ಇಷ್ಟು ಬಗ್ಗಕ್ಕೆ ಆಗ್ತಿಲ್ಲ ನನಗೆ.
ಅದೇ ಹೇಳ್ತಾ ಇರೋದು, ಬಗ್ಗೆ ಇರಲ್ಲ ನೀವು. ಬಗ್ಬೇಕು ಸರ್, ಬಗ್ಗಿ ಇದು ಮಾಡ್ಕೊಳ್ಳಿ, ಎಲ್ಲ ತೆಗೆದುಬಿಡ್ತೀನಿ ನಾನು, ಅರ್ಥ ಆಯ್ತಾ? ನೀವು ಬಗ್ಗಿ ಒಂದೊಂದು ಏಟು ಹಾಕ್ಸ್ಕೊತಾ ಇರಿ ಇಲ್ಲಿ. ಹಾಂ,
ಸರಿ.
nagarajappa ಹೇಳಿದ್ರು ಅಂತ ಎರಡು ದೇವ್ರ ಹೆಸ್ರು ಹೇಳ್ಬಿಟ್ಟು ಒಂದು ಏಟು ಹಾಕ್ಸ್ಕೊಳ್ಳಿ. ನೋಡಿ ಬಗ್ಗೆ ಇವಾಗ ನೋಡಿ, ನೋವಿದ್ದೇನೆ
ಹ್ಞೂ
ಆಯಿತಾ?
ಮೇಲಾಗಿದೆ, ಉತ್ತಮ ಆಗಿದೆ.
ಇರಿ, ಹಂಗೆ ಹಿಂದಕ್ಕೆ ಸ್ವಲ್ಪ ಬನ್ನಿ. ನೋಡಿ ಸರ್, ಎಲ್ಲ ನೋವಿದೆ ನೋಡಿ.
ಹ್ಞೂ
ಎಲ್ಲಿ ಇಲ್ಲ, ಆರಾಮಿದ್ದೀರಾ? ಮನಃಶಾಂತಿ ಇದೆಯಾ?
ಸಮಾಧಾನ.
ಶಿವಮೊಗ್ಗ ಗೋಪಾಲಕೃಷ್ಣ ಅಂತ ಇವ್ರ ಹೆಸರು. ಇವ್ರಿಗೊಂದು ಮೋಹಿನಿ ಇತ್ತು. ಇವ್ರಿಗೆ ಕಾ ಪೂರ್ತಿ ಮೈಯೆಲ್ಲ ನೋವಿತ್ತು, ಭುಜ ನೋವು, ಕತ್ತು ನೋವು, ಕಾಲು ನೋವು, ಸೊಂಟ ನೋವು ಎಲ್ಲ ಇತ್ತು, ಮೈಯೆಲ್ಲ ನೋವಿತ್ತು.
ಅಮ್ಮ ಶಿವಶಂಕರ ತಾಯಿ.
ಇವಾಗೆಲ್ಲ ತೆಗೆದಾಕಿದ್ದೀನಿ, ಅವಳನ್ನ ಆಚೆ ಕಳಿಸಿದ್ದೀನಿ, ಇನ್ನೇನು ಆಗಲ್ಲ. ತಲೆ ಒಂಥರ ಸುತ್ತೋದು ಏನೋ ಆಗ್ತಾಯಿತ್ತು, ಬಿಡಿ, ಅದೆಲ್ಲ ಸರಿ ಹೋಯ್ತು ಅವ್ರಿಗೆ. ಇವಾಗ ಏನು ಹೇಳ್ತೀಯ ಹೇಳಪ್ಪ ಅಲ್ಲಿ.
ನನಗೆ ಸುಮಾರು ಇದು ಸೊಂಟ ಮತ್ತು ಕೈಕಾಲು ನೋವು ಸಮಸ್ಯೆ ಮತ್ತು ತಲೆ ಭಾರದ್ದು ಒಂದು ಐದು ವರ್ಷದಿಂದ ಇತ್ತು. ಸಾಕಷ್ಟು ಮೆಡಿಕಲ್ ಇದಕ್ಕೆಲ್ಲ ತೋರಿಸಿದ್ದೀನಿ. ನಾನು ಮೂಲತಃ ಆರೋಗ್ಯ ಇಲಾಖೆ ಕೆಲಸ ಮಾಡ್ತಾಯಿದ್ದೀನಿ.
ನೀವು ಯಾವ ಸರ್?
ನಾನು
ಎಲ್ಲಿ?
ಶಿಕಾರಿಪುರದ ಕೆಲಸ, ಶಿವಮೊಗ್ಗ ವಾಸ.
ಹಾಂ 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 ಓಕೆ.
ಶಿವಮೊಗ್ಗ ವಾಸ. ಒಂದು ನಂಬಿಕೆ, ಹಿಂಗೆ ಯೂಟ್ಯೂಬಲ್ಲಿ ನೋಡ್ತೇವೆ, ಒಂದು ಒಂದು ನಂಬಿಕೆ ಮೇಲೆ ಅಯ್ಯರ ಹತ್ರ ಬಂದಿದ್ದೀನಿ. ಒಂದೇನು ಮಹಿಮೆನೇನೋ, ನಾನು ಆ್ಯಕ್ಚುಲಿ ಮನೇಲಿ ಹಿಂಗೆ ಕೂರೋಕ್ಕಾಗ್ತಿರ್ಲಿಲ್ಲ, ಈ ಕಾಲು ಈ ಕಾಲು ಮಡ್ಚೋಕ್ಕಾಗ್ತಿರ್ಲಿಲ್ಲ.
ನಿಮ್ಮ ಕೈ ಚಪ್ಪಲಿ ಕಾಲು. ಓಕೆ.
ಈಗ ಆರಾಮಾಗಿ ಕೂರ್ತಿದ್ದೀನಿ. ಹಾಂ, ಆಮೇಲೆ ಅಯ್ಯರ್ ಹೇಳ್ದಂಗೆ ಬಗ್ಗಕ್ಕಾಗ್ತಿರ್ಲಿಲ್ಲ. ಬಗ್ಗಕ್ಕೆ ಹೋದಾಗ ಇದು ಎಳ್ತಾ ಬರೋದು. ಇದೇ ಫಸ್ಟ್ ಎಷ್ಟು ಬಗ್ಗಿರೋದು ನಾನು. ಒಂದು ತಾಯಿ ಚೌಡೇಶ್ವರಿ ಮಾತೆ.
ಬರೀ ಒಂದು ಎರಡು ನಿಮಿಷದಲ್ಲಿ ಕ್ಲಿಯರ್ ಆಯಿತಾ?
ಸಮಾಧಾನ ಆಗಿದೆ, ರಿಲ್ಯಾಕ್ಸ್ ಆಗಿದೆ.
ಸ್ವಲ್ಪ ರಿಲ್ಯಾಕ್ಸ್ ಆಯಿತು.
ಆಮೇಲೆ
ರಿಲ್ಯಾಕ್ಸ್ ಅಲ್ಲ, ಸಮಾಧಾನ ಆಗ್ತದೆ ಅವ್ರಿಗೆ.
ಹಣೆ ಮತ್ತು ಇದೆಲ್ಲ ಭಾರ ಥರ ಉರಿ ಉರಿ ಆಗೋದು.
ಅವ್ರಿಗೆ ಒಬ್ಬ ಅವ್ರ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದಂಗೆ ಇರ್ತಾರೆ ಅವರು.
ಹ್ಞೂ
ಈಗ ನನಗೆ ಒಂಥರ ಮಿರಾಕಲ್ ಅಂತ ಹೇಳಿ ನಾನು ಹೇಳ್ತೀನಿ.
ಕೇಳಿ ಅವ್ರನ್ನ.
ಕಣ್ಣು ಉರಿಯೋದು, ರಾತ್ರಿ ಸರಿ ನಿದ್ದೆ ಬರ್ತಿರ್ಲಿಲ್ಲ. ಏನೋ ಮೆಡಿಕಲ್ ಇದಕ್ಕಿರುವಂತ ಸುಮ್ಮನೆ ಇದ್ದೆ. ಇಡೀ ತೋರಿಸಿದ್ದೀನಿ, ಈಗ ಅಂಡರ್ ಟ್ರೀಟ್ಮೆಂಟು ಮೆಡಿಸಿನ್ ಎಲ್ಲ ತೊಗೊತಾ ಇದ್ದೀನಿ.
ತೋರಿಸಿದ್ರಾ ನೀವು ಆಸ್ಪತ್ರೆ? ಹಾಂ,
ಆದರೂ ಸಮಾಧಾನ ಆಗ್ತಿರಲಿಲ್ಲ.
ಓಕೆ.
ಹಿಂಗೆ ಲಾಸ್ಟ್ ವೀಕ್ ಹಿಂಗೆ ಹಂಗೆ ನೋಡ್ತಾ ನೋಡ್ತಾ ಪಟ್ಟಂತ ಯಾರ್ದೋ ಇದು ಬಂತು. ಆಮೇಲೆ ತಾವೇ ಇಂಟ್ರ್ಯೂ ಮಾಡ್ತಾಯಿದ್ರಿ. ಹಾಗೆ ಈಗ ಮೂರು ದಿವ್ಸದ ಕೆಳಗೆ ಯಾರಿಗೆ ಫೋನ್ ಮಾಡಿದೆ.
ನೀವು ಆಯುರ್ವೇದಿಕ್ ಇದು ಮಾಡ್ತೀರಾ? ಹಾಂ,
ಸರ್ಕಾರಿ ಆಸ್ಪತ್ರೆಯಲ್ಲಿ ನಾನೊಬ್ಬ ನೌಕರ,
ಓ ಹೋ ಹೋ
ಆಸ್ಪತ್ರೆ ಮೆಡಿಕಲ್
ಆಫೀಸ್ ಕೆಲಸ.
ಹ್ಞೂ ಹ್ಞೂ
ನಾನು ಆಫೀಸ್ ಡಾಕ್ಟ್ರಲ್ಲ, ನರ್ಸಲ್ಲ, ಅಟೆಂಡ್ರಲ್ಲ, ಹಾಂ
ಆಯುರ್ವೇದ ಇಲಾಖೆನಲ್ಲೇ
ಹಾಂ, Okay okay.
ಆಫೀಸ್ ಕೆಲಸ ಮಾಡೋಣ. ಹಾಂ
ಸೂಪರ್, ಒಳ್ಳೇದಾಗಲಿ ಈಗ ಬಂದು.
ಬಂದಿದ್ದಕ್ಕೊಂದು ಸಮಾಧಾನ ಆಗಿ
ನಿಮ್ಗೇನು ಅನಿಸುತ್ತೆ ಅವ್ರ ಬಗ್ಗೆ?
ಇಲ್ಲ, ಒಂದು ದೈವಿಕ ಶಕ್ತಿ ಅವ್ರ ಮೇಲೆ ಬಂದು ಇದನ್ನು ಮಾಡಿಸ್ತಾರೆ ಅಂತ ನನ್ನ ಭಾವನೆ, ಪ್ರಾಮಾಣಿಕವಾಗಿ ಹೇಳ್ತೀನಿ.
ಹ್ಞೂ, ಸೊ ಒಳ್ಳೇದಾಗಲಿ, ನಮಸ್ಕಾರ.
ಖಂಡಿತ.